ಎಲ್ಲರಿಗೂ ನಮಸ್ಕಾರ. Welcome back to my channel. Please ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆಲ್ಲ ತಿಳಿದಿರುವಂತಹ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಇದರಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಿದ್ದಂತಹ ಪ್ರಶಾಂತ್ ಗೌಡ ಅವರು ಸೀಸನ್ 3ರಲ್ಲೂ ಗಿಚ್ಚಿಗಿಲಿಗಿಲಿಯಲ್ಲಿ ಒಳ್ಳೆ ಹಾಸ್ಯ ನಟನಾಗಿ ಸ್ಪರ್ಧೆ ನೀಡಿದ್ದರು. ಹಾಗೆಯೇ ಈಗ ಬಿಗ್ ಬಾಸ್ ಮುಗಿದ ಮೇಲೆ ರಿಯಾಲಿಟಿ ಶೋ ಶುರುವಾಗಿದ್ದಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್, ಆ ಶೋಲ್ಲೂ ಕೂಡ ಸ್ಪರ್ಧಿಯಾಗಿ ಆಯ್ಕೆ ಆಗಿದ್ದಾರೆ. ಪ್ರಶಾಂತ್ ಅವರು ಹೋದ ವರ್ಷ ತಾನೇ ತನ್ನ ತಂಗಿಯ ಮದುವೆಯನ್ನು ತುಂಬ ಆಡಂಬರದಿಂದ ನಡೆಸಿಕೊಟ್ಟಿದ್ದರು, ಹರ್ಷಿಕಾ ಗೌಡ ಅವರ ಮದುವೆಯನ್ನು. ಈಗ ತಾನೇ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ತಮ್ಮ ತಂಗಿ ತುಂಬು ಗರ್ಭಿಣಿ ಎಂದು ಸೀಮಂತ ಶಾಸ್ತ್ರವನ್ನು ಮಾಡಿದ್ದಾರೆ. ಆ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಂಡಿದ್ದಾರೆ. ಹರ್ಷಿಕಾ ಎಂದರೆ ಪ್ರಶಾಂತ್ ಗೌಡಗೆ ತುಂಬ ಅಂದರೆ ತುಂಬ ಇಷ್ಟ. ಪ್ರಶಾಂತ್ಗೆ ತನ್ನ ತಂಗಿ ಎಂದರೆ ಪ್ರಾಣ. ಆ ಪ್ರಾಣದಲ್ಲೂ ಇನ್ನೊಂದು ಪ್ರಾಣ ಬರುತ್ತಿದೆ ಎಂದರೆ ಯಾರಿಗಾದರೂ ಖುಷಿಯಲ್ಲವೇ? ಸ್ನೇಹಿತರು ಹಾಗೂ ಕುಟುಂಬಸ್ಥರ ಜೊತೆ ಸೀಮಂತ ಶಾಸ್ತ್ರವನ್ನು ನಡೆಸಿಕೊಂಡಿದ್ದಾರೆ. ಇವರಿಗೆ ನಾವು ಆರೋಗ್ಯವಾದ ಮಗು ಜನಿಸಲಿ ಎಂದು ನಾವು ಇವರಿಗೆ ಆಶೀರ್ವಾದ ನೀಡೋಣ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಧನ್ಯವಾದ.